ಗೂಡುಗಳಿವೆ, ಆದರೆ ಮನುಷ್ಯಕುಮಾರನಿಗೆ ತಲೆಯಿಡಿಸು ಮಲಗಷ್ಟು ಜಾಗ ಇಲ್ಲ, ಮನೆ ಇಲ್ಲ. ಪಾಪ ಆತನಿಗೆ ಮನೆ ಇಲ್ಲ, ಮಠ ಇಲ್ಲ, ಏನೂ ಇಲ್ಲ, ಆದ್ರೂ ಬದುಕಿ ತೋರಿಸಿದ್ದಾನೆ. ಮನೆ ಇಲ್ಲ ಅಂದ್ರೆ ಮರೆಯಳನ ಮನೆ ಇಲ್ವಾ, ಯೋಸೆಫನ ಮನೆ ಇಲ್ಲ ಅಂತ ಅನ್ಕೋಬೋದು ನೀವು ಅನ್ಬೋದು. ಅಲ್ಲೆಲ್ಲ ಚುಚ್ಚಿ ಚುಚ್ಚಿ ಮಾತಾಡೋರೆ ಅವ್ರ ಅಣ್ಣ ತಂದಿರಲ್ಲ. ಇವನು ಪರಿಶುದ್ಧನಾಗಿ ಹುಟ್ಬಿಟ್ಟಿದ್ದಾನೆ, ನಮ್ಮ ತಾಯಿಗೆ ಇವನ ಮೇಲೆ ಪ್ರೀತಿ ಜಾಸ್ತಿ, ಇವನು ಪರಿಶುದ್ಧನು ಅಂತ ಯೋಸೆಫನಿಗೆ ಹೆಂಗೆ ಅವ್ರ ಅಣ್ಣ ತಂದಿರು ಹಿಂಸೆ ಕೊಡ್ತಾ ಇದ್ರು, ಆ ರೀತಿ ಯೇಸು ಪ್ರಭುಗೂ ಕೂಡ ಹಿಂಸೆ ಇತ್ತು ಪ್ರಿಯರೇ. ಬೈಬಲ್ ಓದಿದ್ರೆ ಅರ್ಥ ಆಗುತ್ತೆ, ಅಥವಾ ಯಾರಾದ್ರೂ ಅರ್ಥ ಮಾಡೋರು ಹೇಳಿದ್ರೆ ಅದನ್ನ ನೋಡೋದು ಕೇಳೋದು ಅರ್ಥ ಮಾಡ್ಕೋಬೇಕು ಅಲ್ವಾ? ಅಂದ್ರೆ ಪ್ರೇರೆ, ನಿಜವಾದ ಭಕ್ತರಿಗೆ ಹಿಂಸೆ ಇದೆ ಪ್ರೇರೆ, ಸತ್ಯವಾದ ಮಾತು. ಭೋಗ ಪುರುಷನ ಕಥೆ ಏನಾಗಿದೆ ಪ್ರೇರೆ? ನೋಡಿ 22. ಹೀಗಿರುವಲ್ಲಿ ಸ್ವಲ್ಪ ಕಾಲದ ಮೇಲೆ ಆ ಭಿಕ್ಷಾಗಾರನು ಸತ್ತನು, ಐಶ್ವರ್ಯವಂತನು ಸತ್ತನು ಪ್ರೇರೆ. ಇಬ್ಬರು ಸತ್ತರು. ಸತ್ತ ನಂತರ ಹೋದಂಥ ಸ್ಥಳ ಯಾವುದು ಯೋಚನೆ ಮಾಡಿ. ಬದುಕಿದ್ದಾಗ ಎಲ್ಲ ಭ್ರಮೆಲಿರ್ತೀವಿ ನಾವು, ಭ್ರಮೆಲಿರ್ತೀವಿ. ಸತ್ತ ನಂತರ ಇರುವಂಥ ಸ್ಥಿತಿ ಐತಲ್ಲ, ಅದು ರಿಯಲ್ ಫ್ಯಾಕ್ಟು. ಪ್ರಾರಂಭ ಅಲ್ಪವಾದರೂ ಅಂತ್ಯವು ಸಂಪೂರ್ಣ ಪ್ರೇರೆ, ಅದು ಸಂಪೂರ್ಣವಾದಂಥದ್ದು. ಅದು ಅವಾಗ ಗೊತ್ತಾಗುತ್ತೆ ನೀನು ಆಶೀರ್ವಾದಕ್ಕೆ ಪಾತ್ರನೋ ಶಾಪಗ್ರಸ್ತನೋ ಅಂತ. ಯಾವಾಗ ಗೊತ್ತಾಗುತ್ತೆ ಹೇಳಿ? ಸತ್ತ ನಂತರ ಗೊತ್ತಾಗುತ್ತೆ ಅದ್ರ ಪರಿಸ್ಥಿತಿ ಏನಂತ. ಬದುಕಿದಾಗ ಏನೂ ಗೊತ್ತಾಗಲ್ಲ ಮನುಷ್ಯನು. ಪ್ರಸಂಗಿನಂತ 9:3 ಏನ್ ಹೇಳ್ತಂದ್ರೆ, ಇದಲ್ಲದೆ ನರವಂಶದವರ ಮನಸ್ಸಿನಲ್ಲಿ ಕೆಟ್ಟತನವು ತುಂಬಿದೆ, ಅವರು ಬದುಕಿರುವ ತನಕ ಮರಳುತನವು ಅವರನ್ನು ಹಿಡಿದಿರುವುದು, ಆಮೇಲೆ ಪ್ರೇತ ಲೋಕವೇ ಗತಿ. ಬದುಕಿರುವ ತನಕ ಮರಳುತನ, ನಾನು ಹೀಗೆ ಇರ್ತೀನಿ, ನಾನು ಭೋಗಗಳನ್ನೆಲ್ಲ ಅನುಭವಿಸ್ಬೇಕು, ಅನೇಕರ ಹೆಂಡತಿಯನ್ನು ನಾನು ಅನುಭವಿಸ್ಬೇಕು, ಅನೇಕ ಆಸ್ತಿಗಳನ್ನು ನಾನು ಅನುಭವಿಸ್ಬೇಕು ಅಂದ್ಕೊಂಡು ಈ ಲೋಕದಲ್ಲಿ ಬಡವರನ್ನು ದಿಕ್ಕಿಲ್ಲದವರನ್ನು ಪರಾಮರ್ಶಿಸದೇ ಇದ್ರೆ ಸತ್ತ ನಂತರ ಭಿಕಾರಿಯಾಗುತ್ತೇವೆ. 25ನೇ ವಚನ. ಸತ್ತ ನಂತರ ಹೋಗ್ತಾನೆ ಪ್ರೇರೆ. ಎಲ್ಲಿ ಹೋಗಿದ ತಕ್ಷಣ ಗೊತ್ತಾಗುತ್ತೆ, ಅಬ್ರಹಾಮನನ್ನು ನೋಡಿದ ತಕ್ಷಣ ಗೊತ್ತಾಗುತ್ತೆ, ಈತನು ಅಬ್ರಹಾಮನು ನಂಬಿಕೆಗೆ ಮೂಲ ಪುರುಷನು, ಅಂದ್ರೆ ದೇವರ ಮಗನು ಪ್ರೇರೆ, ಈತನು ನಂಬಿಕಸ್ಥನು, ಈತನು ನಮ್ಮ ಹಾಗೆ ಚರ್ಚ್ಗೆ ಹೋಗೋನೇನು, ಯೆಹೋವನನ್ನು ಆರಾಧಿಸುವನೇನು ಅಲ್ವಾ? ಹಾಗೇ ಇದೆಯಲ್ಲ ಪ್ರೇರೆ, ನೋಡಿದ ತಕ್ಷಣ ಸತ್ತಿದ ತಕ್ಷಣ ಗೊತ್ತಾಗುತ್ತೆ. ಸತ್ತ ನಂತರ ಫುಲ್ಲು ಕ್ಲಿಯರ್ ಆಗಿ ಅರ್ಥ ಆಗ್ಬಿಡುತ್ತೆ ಫಿಲಮ್ ನಮಗೆ. ಸತ್ತ ನಂತರ ಬದುಕಿದಾಗ ಮರಳುತನವು ನಮ್ಮನ್ನು ಹಿಡಿದೈತೆ, ಸ್ಟೋರಿಗಳು ನಮ್ಗೆ ಅರ್ಥ ಆಯ್ತಾ ಇಲ್ಲ. ಸತ್ತ ನಂತರ ಫುಲ್ಲು ಸ್ಟೋರಿ ಅರ್ಥ ಆಗುತ್ತೆ ನಮಗೆ. ಭ್ರಮೆಲಿದ್ದೀವಿ ನಾವು, ನಿದ್ರೆಯಲ್ಲಿದ್ದೀವಿ. ಅದಕ್ಕೆ ದೇವರ ವಾಕ್ಯ ಹೇಳುತ್ತೆ, ನಿದ್ರೆ ಮಾಡುವವರೇ ಎಚ್ಚರವಾಗು, ಸತ್ತವರನ್ನು ಬಿಟ್ಟು ಏಳು. ಸತ್ತವನಾಗಿದ್ಯಾ ದೇವರ ದೃಷ್ಟಿಯಲ್ಲಿ? ಸತ್ತವನಾಗಿದ್ಯಾ ನೋಡಿ ಪ್ರೇರೆ. ಸತ್ತವನಾದನು ಯಾರು? ಯಾರು ಸತ್ತವನಾದನು? ಆದಾಮನು ದೇವರ ದೃಷ್ಟಿಯಲ್ಲಿ ಸತ್ತವನಾದನು. ಅಂದ್ರೆ ಈ ಹಣ್ಣು ತಿಂದ ದಿನ ನೀನು ಸತ್ತೋಗ್ತೀಯಾ ಅಂದ್ರೆ ದೇವರ ದೃಷ್ಟಿಯಲ್ಲಿ ಸತ್ತೋಗಿದ ಆತನು. ಹೇಳೋ ಮಾತನ್ನು ಏನ್ ಪ್ರೇರೆ, ತಂದೆ ತಾಯಿ ಮಾತನ್ನು ಕೇಳದೇ ಇದ್ದಾಗ ತಂದೆ ತಾಯಿ ಏನಂತಾರೆ ಗೊತ್ತಾ? ನೀನು ನನ್ನ ಮಾತು ಕೇಳಲಿಲ್ಲ, ನೀನು ನನ್ನ ದೃಷ್ಟಿ ಸತ್ತಂಕಣು, ನೀನು ನನ್ನ ದೃಷ್ಟಿ ಸತ್ತೋದಂಕಣು, ನೀನು ನನ್ನ ಮಾತು ಕೇಳ್ತಾ ನನ್ನ ಮಾತು ಗೌರವ ಕೊಡ್ತಾ ಇಲ್ಲಲ್ವಾ, ಅನೇಕರ ಮುಂದೆ ಗೌರವ ಹೋಗೋ ರೀತಿ ನಡ್ಕೋತಾ ಇದೆಯಲ್ವಾ, ನೀನು ನನ್ನ ದೃಷ್ಟಿ ಸತ್ತೋದೇ ಹೋಗ್ಕೊಳು ಅಂದಂಗೆ ದೇವರು ಆ ದಿನ ನೀನು ಸತ್ತೇ ಹೋಗುವೆ ಅನ್ನೋಂಥ ಮಾತಿನ ಅರ್ಥ ದೇವರ ದೃಷ್ಟಿಯಲ್ಲಿ ಸತ್ತವನಾದ.
ಓಕೆನಾ? ಆತ್ಮ ಸತ್ತೋಯ್ತು ಅಂತಲ್ಲ, ಆತ್ಮಕ್ಕೆ ಸಾವಿಲ್ಲ ಪ್ರಿಯರೇ, ಶರೀರಕ್ಕೆ ಸಾವಿಲ್ಲ, ಆತ್ಮಕ್ಕೆ ಸಾವಿಲ್ಲ. ನೋಡಿ 25, ಕಂದ ನೀನು ಆಶಿಸಿದ ಸುಖ ನಿನ್ನ ಜೀವಮಾನದಲ್ಲಿ ಹೊಂದಿದ್ದಿ. ನಾವು ಆಶಿಸಿದ ಸುಖ ಈ ಜೀವಮಾನದಲ್ಲೇ ಹೊಂದ್ಕೊಬಿಟ್ಟು ಪ್ರಿಯರೇ. ಸತ್ತ ನಂತರ ಏನು ನಾವು ಮಾಡ್ಕೊಳ್ಳಿಲ್ಲ ಆಸ್ತಿ, ಮ್ಯಾಲ್ಗಡೆ ಮಡಗಿಲ್ಲ ಆಸ್ತಿ, ಕೆಳಗಡೆನೆ ಮಡಗಿದ್ವಿ. ಕೆಳಗಡೆ ಇರೋದೆಲ್ಲ ನಾಶ, ನಾವು ಮ್ಯಾಲ್ಗಡೆ ಹೋಯ್ತೀವಿ ಅನ್ನೋದು ಮರ್ತ್ಬಿಟ್ಟಿದ್ವಿ. ಇವಾಗ ಹೋಗುವಂಥ ಸ್ಥಳದಲ್ಲಿ ಜಾಗ ಮಾಡಿಕೊಳ್ಳದೆ ಏನ್ ಪ್ರಿಯರೇ, ಇಲ್ಲಿಂದ ಒಂದು ಯಾರೋ ಟ್ರಿಪ್ ಹೋಗ್ತೀವಿ. ಟ್ರಿಪ್ ಹೋದಾಗ ಏನು ಮಾಡಬೇಕು ನೀನು? ಟ್ರಿಪ್ ಹೋದಾಗ ಏನು ಮಾಡಬೇಕು? ಅಲ್ಲಿ ಒಂದು ರೂಮ್ ಮಾಡ್ಕೊಳ್ಳೋದಕ್ಕೋಸ್ಕರ ವ್ಯವಸ್ಥೆ, ಹಣಕಾಸಿನ ವ್ಯವಸ್ಥೆ, ಊಟ ತಿನ್ನೋದಕ್ಕೆ ವ್ಯವಸ್ಥೆ, ಎಲ್ಲ ವ್ಯವಸ್ಥೆ ಮಾಡ್ಕೊಬೇಕಲ್ವ ಪ್ರಿಯರೇ ಎಲ್ಲಾದರೂ ಹೋದಾಗ. ಅಥವಾ ಇಲ್ಲಿ ನಾಷ್ಟ ಮಾಡ್ಕೊಂಡು ಹೋಗ್ತಾ ಇರೋದು ನೀನು 2-3 ದಿವಸದ ಪ್ರಯಾಣ, ಮನೇಲಿ ನಾಷ್ಟ ಮಾಡಿಕೊಂಡು ಬಸ್ ಚಾರ್ಜ್ಗೆ ಎಷ್ಟೈತೆ ಅಷ್ಟೇ ಹೋಗೋದಕ್ಕೆ ಮಾತ್ರ ಮಾಡಿಕೊಂಡು ಅಲ್ಲಿ ಹೋದಾದ್ಮೇಲೆ ಬಿಕಾರಿ ಆಗಿದ್ರೆ ಅಲ್ಲಿ ಏನಾಗ್ತೀಯಾ? ಬಸ್ ಸ್ಟ್ಯಾಂಡಲ್ಲಿ ಅವ್ರು ಕೇಳ್ತಾ ಇರ್ತಾರೆ ಬೇರೆ, ಏನು ಕೇಳ್ತಾ ಇರ್ತಾರೆ ಗೊತ್ತಾ? ಸರ್ ಮಿಸ್ ಆಗ್ಬಿಟ್ಟು ಈ ಊರಿಗೆ ಬಂದ್ಬಿಟ್ಟೆ ಸರ್, ಅಥವಾ ಕೆಲಸದ ಮೂಲಕ ಯಾರೋ ಕರ್ಕೊಂಡ್ಬಂದ್ರು ಸರ್, ಕಾಸು ಕೊಟ್ಟಿಲ್ಲ, ಈಗ ನಮ್ಮ ಊರಿಗೆ ಹೋಗ್ಬೇಕು, ದಯಮಾಡಿ 10 ರೂಪಾಯಿ ಭಿಕ್ಷೆ ಕೊಡ್ತೀರಾ? ಈ ಪರಿಸ್ಥಿತಿ ಯಾರ್ದಾಗಿದೆ ಅಂದರೆ ಐಶ್ವರ್ಯವಂತನಾದ ಭೋಗಪುರುಷನ ಪರಿಸ್ಥಿತಿ ಆಗಿದೆ. ಬಸ್ ಸ್ಟ್ಯಾಂಡ್ಗಳಲ್ಲಿ ಅನೇಕರು ಪ್ರಿಯರೇ ಮಿಸ್ ಆಗಿ ಬಂದಿರ್ತಾರೆ, ಅಥವಾ ಕೆಲಸದ ಮೂಲಕ ಯಾರೋ ಕರ್ಕೊಂಡ್ ಬಂದಿರ್ತಾರೆ, ಹೋಗೋದಕ್ಕೆ ಕಾಸಿರಲ್ಲ. ಮತ್ತೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ಕುಡಿಯೋ ಚಟ, ಸಿಗರೇಟ್ ಸೇದೋ ಚಟ, ಗೊತ್ತು ನಾನು ಹೋಗೋ ಪರಿಸ್ಥಿತಿಲಿ ಇರುವಂಥ ಕಾಸನ್ನು ನಾನು ಕಳ್ಕೊಂಡ್ರೆ ಭಿಕ್ಷೆ ಬಿಡ್ಬೇಕಾದಂತ ಗೊತ್ತಿದ್ರು ಕೆಲವ್ರು ಏನು ಮಾಡ್ತಾರೆ ಗೊತ್ತಾ? ಕುಡಿದು ತಿಂದು ಎಲ್ಲ ವೇಸ್ಟ್ ಮಾಡ್ಕೊಬಿಡ್ತಾರೆ, ಆ ಕಾಸೆಲ್ಲ ಹಾಳು ಮಾಡ್ಕೊಬಿಡ್ತಾರೆ. ನೆಕ್ಸ್ಟ್ ಅವ್ರ ಊರಿಗೆ ಹೋಗೋ ಕಾಸಿರಲ್ಲ. ಅವಾಗ ಏನು ಮಾಡ್ತಾರೆ ಗೊತ್ತಾ? ಬಸ್ ಸ್ಟ್ಯಾಂಡಲ್ಲಿ, ಅಮ್ಮ ಅಕ್ಕ ದಯವಿಟ್ಟು 10 ರೂಪಾಯಿ ಕೊಟ್ಟರೆ ನಮ್ಮ ಊರು ಸೇರ್ಕೊಬಿಡ್ತೀನಿ, ಮಕ್ಕಳು ನೆನ್ಪು ಬರ್ತಾವ್ರೆ, ಹೆಂಡತಿ ನೆನ್ಪು ಬರ್ತಾವ್ರೆ, ಅಪ್ಪ ಅಮ್ಮ ನೆನ್ಪು ಬರ್ತಾರೆ ಅಂತ. ಈಗ ಐಶ್ವರ್ಯವಂತನ ಕಥೆ ಏನಾಗಿದೆ ಗೊತ್ತಾ? ಅಲ್ಲಿ ಸತ್ತ ನಂತರ ಅಣ್ಣ ತಂದಿರೆಲ್ಲ ಜ್ಞಾಪಕಕ್ಕೆ ಬರ್ತಾವ್ರೆ. ಅಲ್ಲಿ ಸತ್ತ ನಂತರ ಅಣ್ಣ ತಂದಿರೆಲ್ಲ ಕರ್ಕೊಂಡು ಬಂದ್ರೆ, ಅಯ್ಯೋ ನಾನು ಬರೋದಂದ್ಬಿಟ್ಟೆ, ಅಲ್ಲಿ ನನ್ನ ಅಣ್ಣ ತಮ್ಮದಿರಿದ್ದಾರೆ, ಅವ್ರಿಗೆ ಹೇಗಾದ್ರೂ ಮಾಡಿ ಮೋಶೆ ಅಬ್ರಹಾಮನೇ ಈ ಲಾಜರನ್ನು ಕಳಿಸ್ಕೊಟ್ರೆ ಅವನು ಹೋಗಿ ನನ್ನ ಅಣ್ಣ ತಮ್ಮದಿರಿಗಾದ್ರೂ ಹೇಳ್ತಾನೆ, ಈ ಒಂದು ವ್ಯಸನ ಸ್ಥಳಕ್ಕೆ ಬರ್ದಾರಂತೆ ಅವ್ರಿಗೆ ಹೇಳಪ್ಪ, ನಾನಂತೂ ಕಿವಿ ಇದ್ರೂ ಕೇಳದಂತೆ ಕಿವುಡನಾದೆ, ಕಣ್ಣಿದ್ದರೂ ಕಾಣದಂತೆ ಕಣ್ ಕುರುಡನಾದೆ, ಅವ್ರಿಗಾದ್ರೂ ದೇವ್ರೇ ಅವ್ನು ಬುದ್ಧಿ ಕೊಡ್ಲಿ, ನಿನ್ ಕಳ್ಸಪ್ಪ ಅಬ್ರಹಾಮನಂತೆ ಬೇಡ್ತಾ ಇದ್ದಾನೆ. ಸಾಧ್ಯವಿಲ್ಲ. ಒಂದೇ ಜನನ ಒಂದೇ ಮರಣ. ಹುಟ್ಟು ಸಾವಿಗಳ ನಡುವೆ ಸೃಷ್ಟಿಕರ್ತನನ್ನು ಸ್ಮರಿಸು. ಹುಟ್ಟು ಸಾವುಗಳ ನಡುವೆ ಸೃಷ್ಟಿಕರ್ತನನ್ನು ಸ್ಮರಿಸು. ಪಾಪವು ಕೊಡುವ ಸಂಬಳ ಅದನ್ನು ಮಾತ್ರ ಮರೆಯದಿರು. ಇದೇ ಜೀವನ ಚರಿತ್ರೆ ಪ್ರಿಯರೇ. ಸತ್ಯವೇದ ಗ್ರಂಥದಲ್ಲಿ ಪ್ರತಿಯೊಂದು ಮಾತು ಖಂಡಿತವಾಗಿ ಬರೆಯಲ್ಪಟ್ಟಿದೆ. ಖಂಡಿತವಾಗಿನೂ ಹೌದು. ಇದನ್ನು ತಿಳಿದುಕೊಂಡಂತ ನಾವು ಯಾವ ರೀತಿ ಬದುಕ್ತಾ ಇದ್ದೀವಿ ಅನ್ನೋದು ಆಲೋಚನೆ ಮಾಡಬೇಕು. ಕ್ರೈಸ್ತರಾದಂಥ ನಾವು ಕೇವಲ ಇಹಲೋಕದ ಆಶೀರ್ವಾದಕ್ಕೋಸ್ಕರ ಬಂದು ದೇವರೆಲ್ಲ ಬೇಡುವುದಲ್ಲ. ಈ ಐಶ್ವರ್ಯ ಏನಾಗಿದೆ ಅಂದರೆ, ಈ ಹಣ ಏನಾಗಿದೆ ಅಂದರೆ ಬೇರೆ, ಇದು ಮಹಾ ಕ್ರೂರನಾದ ಸೈತಾನನು ಈತನು. ಈ ಯಜಮಾನನು ಬಂದರೆ ಆ ಯಜಮಾನನನ್ನು ಮರೆಸ್ತಾನೆ.
ಅಷ್ಟು ಸ್ಪಷ್ಟವಾಗಿ ಹೇಳಿದಾರಲ್ಲ ಪ್ರಿಯರೇ, ಅಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ ಯೇಸು ಪ್ರಭು. ಏನು ಪ್ರಿಯರೇ, ಅರ್ಥ ಮಾಡ್ಕೊಳ್ಳೋದು ಕಷ್ಟನಾ? ಅಂದರೆ ಅರ್ಥ ಮಾಡ್ಕೊಂಡ್ರೂ ಮಾಡ್ಕೊಳ್ಳೋದಕ್ಕೆ ಆಗದಿರುವಂಥ ಸ್ಥಿತಿಲಿ ನಮ್ಮ ದೇಹ ಬಿಟ್ಕೊಡ್ತಾ ಇಲ್ಲ. ಆತ್ಮ ವಾಕ್ಯ ಒಪ್ಕೊಳ್ಳುತ್ತೆ, ಶರೀರ ಕೇಳಲ್ಲ. ಯಾಕಂದ್ರೆ ಐಶ್ವರ್ಯವಂತನಾಗಿ ರಿಟರ್ನ್ ಹೋಗ್ಬಿಡುತ್ತೆ ಅದು. ಐಶ್ವರ್ಯವಂತನು ಬರ್ತಾನೆ, ನಿತ್ಯ ಜೀವ ಪಡಿಬೇಕಂದ್ರೆ ಏನು ಮಾಡಬೇಕು ಅಂದಾಗ ಒಂದೇ ಒಂದು ಮಾತು, ಇಷ್ಟೊಂದು 9 ಪಾಲಿಸಿದೆಯಲ್ವಾ, ನಿನ್ನಲ್ಲಿರುವುದನ್ನು ಮಾರಿ ಬಡವರಿಗೆ ಹಂಚಿ ನನ್ನನ್ನು ಹಿಂಬಾಲಿಸು, ನನ್ನನ್ನು ಹಿಂಬಾಲಿಸು. ಎಲ್ಲ ಹಂಚೋದು ಬಡವರಿಗೆಲ್ಲ ಕೊಟ್ಟಾದ್ಮೇಲೆ ದೇವ ಭಕ್ತಿಯನ್ನು ಹಿಂಬಾಲಿಸಬೇಕು. ಯಾರನ್ನೂ ಹಂಚಿ ಯಾರಿಗೂ ಪಬ್ಲಿಕಲ್ಲಿ ಎಲ್ಲರಿಗೂ ಕೊಟ್ಟು ಎಲ್ಲ ದಾನ ಮಾಡಿಬಿಟ್ಟು ದೇವರಿಲ್ಲ, ಭಯ ಇಲ್ಲ, ಭಕ್ತಿ ಇಲ್ಲ ಅಂತ ಅಂದರು ಹಾಗೂ ಪರಲೋಕಕ್ಕೆ ಹೋಗಲ್ಲ ಪ್ರಿಯರೇ, ಹಾಗೂ ಹೋಗಲ್ಲ. ಯಾರನ್ನ ಹಿಂಬಾಲಿಸ್ಬೇಕು? ದೇವರನ್ನ ಹಿಂಬಾಲಿಸ್ಬೇಕು. ಹಿಂಬಾಲಿಸಿದ್ರೆ ಪರಲೋಕದ ಆಶೀರ್ವಾದಗಳು ನಿನ್ನನ್ನು ಹಿಂಬಾಲಿಸ್ತವೆ. ನಿಜ ಪ್ರಿಯರೇ, ಇದು ನಾವು ನೋಡ್ಕೊಂಡ್ವಾ ಯೆಶಾಯ ಪ್ರವಾದನೆ ಗ್ರಂಥ 5ನೇ ಅಧ್ಯಾಯ 8ನೇ ವಚನದಲ್ಲಿ ಮನೆಗೆ ಮನೆ ಹೊಲಕ್ಕೆ ಹೊಲವನ್ನು ಸೇರಿಸಿಕೊಳ್ಳುತ್ತಾ ಬಂಧು ಇತರರಿಗೆ ಸ್ವಲ್ಪವೂ ಸ್ಥಳ ಬಿಡದೆ ಭೂಮಿಯ ಮೇಲೆ ತಾವೇ ತಾವಾಗಿ ಬದುಕುವವರ ಪಾಡು ಏನೆಂತ ಹೇಳಿ. ಒಂದು ಕ್ಷಣದಲ್ಲಿ ಐಶ್ವರ್ಯವಂತನಾಗಿ ಭಿಕಾರಿ ಆಗುವುದು. ಅಲ್ಲಿ ಭಿಕಾರಿಯಾಗಿ ಒಂದು ತೊಟ್ಟು ನೀರನ್ನು ಕೇಳ್ತಾ ಇದ್ದಾನೆ. ಬಸ್ ಸ್ಟ್ಯಾಂಡಲ್ಲಿ ಭಿಕಾರಿಗಳು ಪ್ರಿಯರೇ ಅನೇಕರು ಇಲ್ಲ ಪ್ರಿಯರೇ, ನ್ಯಾಯ ಪ್ರಕಾರವಾಗಿ ನಷ್ಟದಲ್ಲಿ ಭಿಕ್ಷೆ ಬಿಡುವುದನ್ನು ನೋಡ್ತೀವಿ. ಅನೇಕರು ಹೊಟ್ಟೆಪಾಡಿಗೋಸ್ಕರ ಅವರನ್ನು ನಾನು ಗೇಲಿ ಮಾಡ್ತಾ ಇಲ್ಲ ಪ್ರಿಯರೇ. ಅನೇಕರು ಮಕ್ಕಳುಗಳಿಗೆ ಆಹಾರ ಇಲ್ಲ ಅಂತ, ಮತ್ತು ತಂದೆ ತಾಯಿಗೆ ಔಷಧಿ ಇಲ್ಲ ಅಂತ ಯಥಾರ್ಥವಾಗಿ ಜನರ ಬಳಿಯಲ್ಲಿ ಬೇಡಿ ಅವ್ರ ಮನೆ ಕುಟುಂಬವನ್ನು ಸಾಗಿಸೋರು ಇದ್ದಾರೆ. ಎಷ್ಟೋ ಜನ ಮಕ್ಕಳುಗಳಿಗೆ ಆಹಾರ ಇರಲ್ಲ ಪ್ರಿಯರೇ, ಅವ್ರಿಗೆಲ್ಲ ಬೇಡಿ ತಂದೆ ತಾಯಿಗಳು ಮಕ್ಕಳಿಗೋಸ್ಕರ ಬೇಡ್ತಾರೆ, ಮಕ್ಕಳು ತಂದೆ ತಾಯಿಗೋಸ್ಕರ, ಅಜ್ಜಿ ತಾತನಿಗೋಸ್ಕರ ಬೇಡ್ತಾರೆ ಅಂತ ಯಥಾರ್ಥವಾಗಿ ನಾನು ಬೇಡೋರ ಬಗ್ಗೆ ಮಾತಾಡ್ತಾ ಇಲ್ಲ. ಎಂಥವ್ರು ಬೇಡ್ತಾ ಇದ್ದೀನಿ ಗೊತ್ತಾ? ಹಣ ಇದ್ರೂ ದುಶ್ಚಟಗಳಿಗೆ ಬಾನಿಸರಾಗಿ ಕುಡಿದು ತಿಂದು ಎಲ್ಲ ವೆಚ್ಚ ಮಾಡಿಕೊಂಡು ಊರಿಗೆ ಹೆಂಡತಿ ಮಕ್ಕಳನ್ನು ಬಿಟ್ಟು ಬಂದು ಇಲ್ಲಿ ತಾನು ಶೋಕಿ ಮಾಡಿಕೊಂಡು ತಿಂದು ಉಂಡು ಎಲ್ಲ ಖರ್ಚು ಮಾಡಿಕೊಂಡು ಹೋಗೋಕ್ಕೆ ಕಾಸಿಲ್ಲದೆ ಭಿಕ್ಷೆ ಬೇಡ್ತಾ ಇದ್ದಾನಲ್ಲ, ಆ ಬಗ್ಗೆ ಆತನ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಫಸ್ಟೇ ಆಲೋಚನೆ ಮಾಡ್ಬೋದಾಗಿತ್ತಲ್ಲ. ಅದೇ ರೀತಿ ಇವನು ಕೂಡ ಐಶ್ವರ್ಯವಂತನು ಕೂಡ ಮೊದಲೇ ಆಲೋಚನೆ ಮಾಡಬೇಕಾಗಿತ್ತು, ನನಗೊಂದು ದಿವಸ ಮರಣ ಬರುತ್ತೆ, ಸತ್ತ ನಂತರ ನಾನು ದೇವ್ರ ಹತ್ರ ಹೋಗಬೇಕು ಅಂದರೆ ಅಲ್ಲಿ ಲೆಕ್ಕ ಕೊಡಬೇಕಾಗತ್ತೆ. ಇಲ್ಲಿ ಎಂಜಲನ್ನು ತಿಂದಂಥ ಲಾಜರನು ಪರಲೋಕದಲ್ಲಿ ಪರದೇಶಿಲಿದ್ದಾನೆ. ಐಶ್ವರ್ಯವಂತನ ಗತಿ ನೋಡಿ, ಒಂದು ತೊಟ್ಟು ನೀರು ಕುಡಿಯೋದಕ್ಕೂ ಪಾಪ ಕಾಸಿಲ್ಲ ಅವನ ಹತ್ರ. ಇಲ್ಲಿ ಭೂಮಿಯ ಮೇಲೆ ಐಶ್ವರ್ಯವೋ ಐಶ್ವರ್ಯ, ಹಣವೋ ಹಣ, ಆಸ್ತಿಯೋ ಆಸ್ತಿ, ಸಕಲಾತಿ ಬಟ್ಟೆಗಳ ಮೇಲೆ ಬಟ್ಟೆ, ಅಲ್ಲಿ ಬಟ್ಟೆನೂ ಇಲ್ಲ, ಎಲ್ಲ ಬೆಂಕಿಲಿ ಸುಟ್ಟೋಗೈತೆ. ಹೋಗಿದ ತಕ್ಷಣ ಅಗ್ನಿಕುಂಡ, ಈತನೇ ಸುಟ್ಟೋಯ್ತಿದ್ದಾನೆ, ಬಟ್ಟೆಯಲ್ಲಿರುತ್ತೆ, ಬಟ್ಟೆನೇ ಅಲ್ಲ ಮೊದಲನೇದಾಗಿ ಸುಟ್ಟೋಗೋದು. ಬೆಂದೋಗ್ತಾ ಇದ್ದಾನೆ. ಈ ಉರಿಯಲ್ಲಿ ಸಂಕಟ ಪಡುತ್ತೇನೆ. ಆಲೋಚನೆ ಮಾಡಿ ಪ್ರಿಯ ಕ್ರೈಸ್ತರೇ, ಪ್ರಿಯ ಹಿಂದೂ ಬಾಂಧವರೇ, ಮುಸಲ್ಮಾನ್ ಬಾಂಧವರೇ, ಆಲೋಚನೆ ಮಾಡಿ. ಬಡವರಿಗೆ ದಿಕ್ಕನ್ನು ತೋರಿಸದೆ, ಅವರಿಗೆ ಒಂದು ತುತ್ತು ಆಹಾರವನ್ನು ಕೊಡದೆ, ಅವರ ಕಷ್ಟದಲ್ಲಿ ಪಾಲಿಭಾಗಸ್ಥರಾದೆ ಆಗದೆ ಭೂಮಿಯ ಮೇಲೆ ನೀವೇ ನೀವಾಗಿದ್ದೀರೇನು? ಬಡವರನ್ನು ನೆನೆಸಿಕೊಳ್ಳಿ, ನಿಮ್ಮಲ್ಲಿರುವುದನ್ನು ದಿಕ್ಕಿಲ್ಲದವರು ಕೊಟ್ಟು ಅವರನ್ನು ಪರಾಮರ್ಶಿಸಿ ಪ್ರೇರೆ. ದೇವರು ನಿಮ್ಗೆ ಒಳ್ಳೇದು ಮಾಡ್ತಾರೆ. ಅರ್ಥ ಆಯ್ತಾ? ಎಲ್ಲರೂ ಭಯದಿಂದ ಭಕ್ತಿಯಿಂದ ಜೀವಿಸೋಣ ಪ್ರೇರೆ. ನಾವೆಲ್ಲರೂ ಆ ತಂದೆಯಾದ ಸರ್ವೇಶ್ವರನ ಮಕ್ಕಳು. ಅರ್ಥ ಆಯ್ತಾ? ನಾವೆಲ್ಲರೂ ಆ ದೇವರ ಮಕ್ಕಳಾಗಿರುವಾಗ ದೇವರು ನಾಲ್ಕು ಜನ ಮಕ್ಕಳಿಗೆ ಒಬ್ಬರಿಗೆ ಒಂದು ನ್ಯಾಯ, ಒಬ್ಬರಿಗೆ ಮತ್ತೊಂದು ನ್ಯಾಯವನ್ನು ಈ ಲೋಕದ ತಂದೆಗಳೇ ಮಾಡದೇ ಇರುವಾಗ, ಮತ್ತು ಆ ಭೂಮಿ ಆಕಾಶವನ್ನು ಉಂಟು ಮಾಡಿದಂಥ ದೇವರು ಆತನು ಒಬ್ಬನಿಂದಲೇ ಎಲ್ಲರನ್ನೂ ಉಂಟು ಮಾಡಿದ್ದಾನೆ, ಒಬ್ಬರಿಂದಲೇ ಪ್ರೇರೆ. ಕಡೆದಾಗಿ ನೋಡಿಕೋಣ ಅಪೊಸ್ತಲರ ಕೃತ್ಯಗಳು 17ನೇ ಅಧ್ಯಾಯ 26ನೇ ವಚನ ಒಂದ್ಸರಿ ನೋಡ್ಕೊಳ್ಳೋಣ. ನಮಗೆಲ್ಲರಿಗೂ ತಂದೆ ಒಬ್ಬರೇ ಅಂತ. ಅಪೊಸ್ತಲರ ಕೃತ್ಯಗಳು 17ನೇ ಅಧ್ಯಾಯ 26ನೇ ವಚನ. ಆತನು ಒಬ್ಬನಿಂದಲೇ ಎಲ್ಲ ಜನಾಂಗದವರನ್ನು ಹುಟ್ಟಿಸಿ, ಒಬ್ಬನಿಂದಲೇ, ನಾವೆಲ್ಲರೂ ಒಬ್ಬನೇ ತಂದೆ ಆದ ದೇವರು, ಆದಾಮನಿಂದ ಹುಟ್ಟಿದಂತು, ಆದಾಮನಿಂದ ಬಂದವರು. ನಮಗೆಲ್ಲರಿಗೂ ತಂದೆ ಒಬ್ಬನೇ, ಆತನೇ ಸರ್ವೇಶ್ವರನು. ಅರ್ಥ ಮಾಡಿಕೊಳ್ಳೋಣ ಪ್ರೇರೆ. ಜಾತಿ ಮತ ಕುಲ ಅಂತ ಪ್ರೇರೆ ಮನುಷ್ಯರು ಮಾಡ್ಕೊಂಡಿರೋದು. ನಿಮ್ಗೆ ಅಷ್ಟು ಬುದ್ಧಿ ಇಲ್ವಾ? ಜ್ಞಾನ ಇಲ್ವಾ? ತಿಳುವಳಿಕೆ ಇಲ್ವಾ? ಹಿರಿಯರು ಯಾರು ಹೇಳ್ಕೊಟ್ಟಿಲ್ವಾ ನಿಮಗೆ? ಮನುಷ್ಯರು ಮಾಡ್ಕೊಂಡಿರೋ ಜಾತಿ. ನಾವೆಲ್ಲ ಅಣ್ಣ ತಮ್ಮದಿರಪ್ಪ, ಕುಲ ಮತ ಭಾಷೆ ಅಂತ ಈಗ ಬಂದಿರೋದು. ನಾವೆಲ್ಲರೂ ಸೃಷ್ಟಿಕರ್ತನ ಮಕ್ಕಳು ಅಂತ ಯಾರು ಹೇಳಿಲ್ವಾ ನಿಮ್ಗೆ ಹಿರಿಯರು? ಆತನು ಒಬ್ಬನಿಂದಲೇ ಎಲ್ಲ ಜನಾಂಗದವರನ್ನು ಹುಟ್ಟಿಸಿ ಅವರವರು ಇರತಕ್ಕ ಕಾಲಗಳನ್ನು ಅವರವರ ನಿವಾಸಗಳ ಮೇರೆಗಳನ್ನು ನಿಷ್ಕರಿಸಿ, ಇಂತಿಂಥ ಏರಿಯಾದಲ್ಲಿ, ಇಂತಿಂಥ ಜಾಗದಲ್ಲಿ, ಇಂತಿಂಥ ಊರುಗಳಲ್ಲಿ, ಇಂತಿಂಥ ಪ್ರಾಂತ್ಯಗಳಲ್ಲಿ ದೇವರು ಇರಬೇಕಂತ ತೀರ್ಮಾನ ನಿಷ್ಕರಿಸಿದ್ದಾನೆ ದೇವರು. ನಿವಾಸಗಳ ಮೇರೆಗಳನ್ನು ನಿಷ್ಕರಿಸಿ ಭೂಮಂಡಲದಲ್ಲೆಲ್ಲ ವಾಸ ಮಾಡಿ ಒಂದು ವೇಳೆ ಅವರು ತಡವಾಡಿ ಕಂಡುಕೊಂಡಾರೇನೋ ಎಂದು ತನ್ನನ್ನು ಹುಡುಕುವವರನ್ನಾಗಿ ಮಾಡಿದನು. ಭೂಮಿಯ ಕಟ್ಟಕಡೆ ಇರುವಂಥ ಜನಾಂಗದವರು ದೇವರೇ ಮಡಗಿದ್ದಾರೆ. ನೀವು ಸ್ವಲ್ಪ ಜನ ಇಲ್ಲಿರಪ್ಪ, ಸ್ವಲ್ಪ ಜನ ಅಲ್ಲಿರಿ, ಸ್ವಲ್ಪ ಜನ ಇಲ್ಲಿರಿ, ದೇವರೇ ಇಟ್ಟಿದ್ದಾರೆ. ಸಕಲ ಕುಲ ಭಾಷೆ ಜನಾಂಗದವರನ್ನು ದೇವರೇ ಇಟ್ಟಿದ್ದಾರೆ. ಅದೇ ಹೇಳ್ತಾ ಇದ್ದಾರೆ ನಮ್ಮ ಪ್ರಿಯರೇ, ಅವರವರ ನಿವಾಸಗಳ ಮೇರೆಗಳನ್ನು ನಿಷ್ಕರಿಸಿ ಭೂಮಂಡಲದಲ್ಲೆಲ್ಲ ವಾಸ ಮಾಡಿ ಒಂದು ವೇಳೆ ಅವರು ತಡವಾಡಿ ಕಂಡುಕೊಂಡಾರೇನು ಅಂತ. ತಡವಾಡಿ 40-50 ವರ್ಷ ಆಯ್ತೈತೇನೋ ಯೋಚನೆ ಮಾಡಿ, ತಡವಾಯ್ತೈತೆ, ತಡವಾಗ್ಬಿಟ್ಟಿದೆ, ಈಗಾದರೂ ಕಂಡುಕೊಂತೀರಾ? ಯೌವನಸ್ಥನೇ 20 ವರ್ಷ ಆಗಿದೆ, ಯೌವನ ಪ್ರಾಯ, ಕಂಡ್ಕೊಳ್ತೀಯಾ? ಯೌವನಸ್ಥಳೇ ಪ್ರೀತಿ ಪ್ರೇಮ ಅಂತ ಮಾಯಾಜಾಲದಲ್ಲಿ ಸಿಲುಕಿದ್ಯಾ, ದೇವರನ್ನು ಕಂಡುಕೊಳ್ತೀಯಾ? ತಡವಾದರೂ ಕಂಡುಕೊಂಡಾಳೆ ಅಂತ ದೇವರು ದೀರ್ಘಶಾಂತಿಯಿಂದ ಕಾಯ್ತಾ ಇದ್ದಾರೆ. ಅಪ್ಪ 60 ವರ್ಷದ ವಯಸ್ಸಾದವರೇ, ಅಪ್ಪನವರೇ, ತಡವಾಗ್ತಾ ಇದೆ, ಹೋಗುವಂಥ ಸಮಯ ಹತ್ರವಾಗ್ತಾ ಇದೆ. ಈಗಾದ್ರೂ ದೇವ್ರನ್ನ ಕಂಡ್ಕೊಳ್ತೀರಾ? ಕಾಲವು ಸಂಕೋಚ ಪಡ್ತಾ ಇದೆ ನಮಗೆ ಬರೋದಕ್ಕೆ ಕಾಲ. ಎಷ್ಟು ಕಾಲ ಪ್ರಿಯರೇ, ಎಷ್ಟು ಸಮಯ, ಎಷ್ಟು ವರ್ಷಗಳು. ದೇವರು ಯಾರಂತ ಗೊತ್ತಿಲ್ಲ, ಪರಿಶುದ್ಧತೆ ಏನಂತ ಗೊತ್ತಿಲ್ಲ, ನಮ್ಮ ಪಾಪ ವಿಮೋಚನೆ ಆಗೋದು ಹೇಗಂತ ಗೊತ್ತಿಲ್ಲ. ಏನೋ ಹುಟ್ಟಿದ್ದೀವಿ, ತಿಂತಾ ಇದ್ದೀವಿ, ಕುಡ್ತಾ ಇದ್ದೀವಿ, ಸಾಯ್ತಾ ಇದ್ದೀವಿ ಅಷ್ಟೇ. ಸತ್ತ ನಂತರ ನಾವು ಹುಟ್ಟಿರುವಂಥ ಪರಮಾತ್ಮ ಪರಮಾರ್ಥ ಏನಾದರೂ ಗೊತ್ತಾ ನಮಗೆ? ಮನುಷ್ಯರ ಪರಮಾರ್ಥ ಏನಾದರೂ ಗೊತ್ತಾ? ಏನೂ ಗೊತ್ತಿಲ್ಲ ಪ್ರಿಯರೇ. ಅದೇ ಅವಾಗಲೇ ವಾಕ್ಯ ಹೇಳ್ದಂಗೆ, ಬದುಕಿರುವ ತನಕ ಮರಳುತನ, ಅಂದರೆ ಸಾಯೋ ತನಕ ಮರಳುತನ ಮನುಷ್ಯನನ್ನು ಹಿಡಿದಿರುವುದು. ಆಮೇಲೆ ಪ್ರೇತ ಲೋಕಕ್ಕೆ ಹೋಗ್ತೀರೇನೋ ಆಲೋಚನೆ ಮಾಡಿ. ಐಶ್ವರ್ಯವಂತನು ಭೋಗಪುರುಷನು ಹೋದ ಪ್ರೇತ ಲೋಕಕ್ಕೆ. ನಾವು ನೀವು ಬೇಡ ಪ್ರಿಯರೇ, ಬೇಡ. ಸ್ವರ್ಗರಾಜ್ಯದಲ್ಲಿ ಬಹಳ ಬಿಡಾರಗಳಿವೆ ಯೇಸು ಕ್ರಿಸ್ತನು ಹೇಳಿದ ಹಾಗೆ. ಭಕ್ತರು ಪ್ರಿಯರೇ, 10 ಲಕ್ಷದಲ್ಲಿ ಆಗಿನ ಕಾಲದಲ್ಲಿ 1 ಲಕ್ಷ 5 ಲಕ್ಷ ಭಕ್ತರಲ್ಲಿ ಕೇವಲ 5 ಜನ 10-10 ಜನ ಭಕ್ತರು ಹೋಗ್ತಾ ಇದ್ದಾರೆ. ಜಾಗ ತುಂಬ ಖಾಲಿ ಇದೆ ಇಲ್ಲಿ. ಭಕ್ತರಿಗೋಸ್ಕರ ದೇವರಿಟ್ಟಿದ್ದಾರೆ. ನರಕಾಗ್ನಿಯಲ್ಲಿ ಜನ ಕೊಳಿತಾ ಇದ್ದಾರೆ. ಕೋಟ್ಯಾಂತರ ಜನ ಮೇಲ್ಮೇಲೆ ಮೇಲ್ಮೇಲೆ ಬಿದ್ದು ಜಾಗ ಚಿಕ್ಕದಲ್ಲಿ. ಅಂದ್ರೆ ಇಲ್ಲಿಂದ ಹೋಗೋಕೆ ಜಾಗ ದೊಡ್ಡದೆ, ಅಲ್ಲೋದ್ಮೇಲೆ ಇಕ್ಕಟ್ಟು. ಭೂಲೋಕದಲ್ಲಿ ಇಕ್ಕಟ್ಟಿನ ಮಾರ್ಗ ಪರಲೋಕ, ನರಕದಲ್ಲಿ ಇಕ್ಕಟ್ಟಿನ ಮಾರ್ಗ ನರಕ. ಅದು ವಿಶಾಲಾಗೈತೆ, ಭಯಂಕರವಾಗೈತೆ ಪ್ರಿಯರೇ. ನರಕಾಗ್ನಿಗೆ ಹೋಗೋದಕ್ಕೆ ಮನಸ್ಸು ಮಾಡ್ಕೋಬೇಡಿ. ಐಶ್ವರ್ಯವಂತರು ನಿಮ್ಮ ಮದುವೆಗಳನ್ನು ಮಾಡುವಾಗ ದಯಮಾಡಿ ಬಡವರನ್ನು ನೆನೆಸ್ಕೊಂಡು 100 ಜನ ಬಡವರಿಗೆ ಊಟ ಹಾಕೋದಾದರೆ ನಿಮ್ಮ ಮಕ್ಕಳಿಗೆ ಒಂದು ವರ್ಷದಲ್ಲಿ 6 ತಿಂಗಳಲ್ಲಿ ಡೈವರ್ಸ್ ಆಗುವಂಥ ಪರಿಸ್ಥಿತಿ ಬರಲ್ಲ. ಅನೇಕರು ಸೂಸೈಡ್ ಮಾಡ್ಕೊಂಡು ಸಾಯಲ್ಲ. ನಿಮ್ಮ ಮದುವೆಗಳಲ್ಲಿ, ಹಬ್ಬಗಳಲ್ಲಿ ಬಡವರನ್ನು ನೆನೆಸಿಕೊಂಡು ಒಂದು 100 ಜನಕ್ಕೆ 50 ಜನಕ್ಕೆ ಆಹಾರ ಹಾಕಿ, ಸಾವಿರಾರು ಜನ ನಿಮ್ಮ ಸಂಬಂಧಿಕರಿಗೆ ಹಾಕಿದ್ರು ಅಷ್ಟೊಂದು ಪ್ರಯೋಜನ ಆಗಲ್ಲ ಪ್ರಿಯರೇ. ಈ ಮಾತುಗಳನ್ನು ನೀವು ಆಲಿಸಿದ್ದೀರಾ, ಅದನ್ನು ಕೈಕೊಂಡು ನಡೀತೀರಾ ಅಂತ ನಾನು ನಂಬುತ್ತಾ ದೇವರಿಗೆ ಸ್ತೋತ್ರಗಳನ್ನು ಸಮರ್ಪಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಅತಿಶಯವಾಗಿ ಪ್ರೀತಿಸುವಂಥ ತಂದೆ, ನಿಮಗೆ ಸ್ತೋತ್ರಗಳು ತಂದೆ. ತಂದೆ, ನೀವು ಹೇಳಿದ ಹಾಗೆ ತಂದೆ, ನಿಮ್ಮ ಮಾತುಗಳನ್ನು ನಿಮ್ಮ ಮಕ್ಕಳಿಗೆ ತಿಳಿಸಿದ್ದೇನಪ್ಪ ತಂದೆ, ಸಹಾಯ ಮಾಡಿ. ಕೇಳುವಂಥ ಮಾತುಗಳನ್ನು ಬಿಟ್ಟು ಬಿಡದೆ ಅದನ್ನು ಆಲಿಸಿ ಹೃದಯದಲ್ಲಿ ಇಟ್ಟುಕೊಂಡು ಅದರ ಪ್ರಕಾರ ಜೀವಿಸುವುದಕ್ಕೆ ತಂದೆ ನಮಗೆ ಸಹಾಯ ಮಾಡಿ ತಂದೆ, ಬಲಪಡಿಸಿರಿ. ನಿಮ್ಮ ಮಗನ ಮೂಲಕ ನೀವು ವಿಮೋಚನೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರಗಳು. ಈ ರಕ್ಷಣಾನಂದವನ್ನು ತಂದೆ ಇತರರು ಅನುಭವಿಸುವ ಹಾಗೆ ಸಹಾಯ ಮಾಡಿ, ಇವರ ಮನೋನೇತ್ರಗಳನ್ನು ಬೆಳಗಿಸಿ ಇವರನ್ನು ಕಾಪಾಡಬೇಕೆಂದು ತಂದೆ ನಿಮ್ಮ ಪಾದದಲ್ಲಿ ಈ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಇಡುತ್ತಾ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿನಪ್ಪ ತಂದೆ, ಆಮೆನ್. ಎಲ್ಲರಿಗೂ ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆಗಳು. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಶೇಷ, ಶೇಷು, ಆಯ್ ಜಲ್ದಿ ಅಮ್ಮ ಜಾತಿ. ಎಲ್ಲ ದಿಕ್ಕು.